ನಮಸ್ಕಾರ ಕನ್ನಡಿಗರೇ, ನಾವಿವತ್ತು ಗಳತಗಾ, ನಮ್ಮ ಮಮ್ಮಿ ಊರು ಗಳತಗಾ ಊರು ಜಾತ್ರೆಗೆ ಬಂದೇವ್ರಿ. ಗಳತಗಾ ಜಾತ್ರೆ ಅಂತೂ ಫುಲ್ ಜೋರಾಗ್ತೈತಿ. ಜನವರಿ ತಿಂಗಳಾಗಿರೋ ಜಾತ್ರೆದ ತಾಯಿ ರೇಣುಕಾ ತಾಯಿ ಎಲ್ಲಮ್ಮನ ಜಾತ್ರೆ, ಗಳತಗಾ ಜಾತ್ರೆ ಫುಲ್ ಗ್ರ್ಯಾಂಡ್ ಆಗ್ತೈತ್ರಿ. ನೋಡ್ರಿ, ಗುಡಿ ಎಲ್ಲ ಎಷ್ಟು ಮಸ್ತ್ ಬಗ್ಗೆ ಡೆಕೋರೇಷನ್ ಮಾಡಿದರು. ಬೆಂಕಿ ಅನ್ಕೋತ ನಾವು ದರ್ಶನ ತೊಗೊಂಬರ್ಬೇಕು ದೇವಿ ಒಳಗಡೆ ಹೋದು. ಎಲ್ಲರೂ ದೇವ್ರ ದರ್ಶನ ತಗೋತಿರು, ನಾವು ಹಂಗೆ ದೇವ್ರ ದರ್ಶನ ತಗೊಂಡು ರೀ. ನೀವು ಎಲ್ಲರೂ ದೇವ್ರ ದರ್ಶನ ತಗೋರಿ. ಆ ತಾಯಿ ಆಶೀರ್ವಾದ ಎಲ್ಲರಿಗೂ ಇರಲ್ರಿ. ಹಂಗೆ ಗುಡಿಯಾಗಿಂದ ಹೊರಗೆ ಬಂದ ಜೋಕಾಳಿ ಮತ್ತು ಬ್ರೇಕ್ ಡ್ಯಾನ್ಸ್ ಎಲ್ಲ ಬಂದಿದ್ದು. ಆ ಕಡೆ ಹೋಗೋಣ ಅನ್ನಕತ್ತಾರ್ರಿ ನಮ್ಮ ಅಕ್ಕ, ನಮ್ಮ ಮಾಮ, ನನ್ನ ತಮ್ಮಗಳು ಎಲ್ಲರೂ. ಆ ಕಡೆ ಹೋದವು ರೀ. ಬ್ರೇಕ್ ಡ್ಯಾನ್ಸ್ ನೋಡಿ ಮಜಾ ಪಡ್ತೇವ್ರಿ ನಾವು, ಕುಂಡಕ್ಕಾಗೋಲ್ಲ. ಜೋಕಾಳಿ ಮತ್ತು ಬ್ರೇಕ್ ಡ್ಯಾನ್ಸ್ ಇದ್ದು ಆ ಜಾಗನ್ಯಾಗ ಕಾಲು ಇಡಾಕ ಜಾಗ ಇಲ್ದಷ್ಟು ಮಂದಿ ಬಂದಿತ್ರಿ. ದೇವ್ರ ಗುಡಿ ಹತ್ತಕ್ಕೆ ಅಷ್ಟು ಮಂದಿ ಇಲ್ಲ ಖರೆ, ಈ ಜೋಕಾಳಿ ಮತ್ತು ಬ್ರೇಕ್ ಡ್ಯಾನ್ಸ್ ಎಲ್ಲ ಬಂದಿದ್ದಲ್ಲಿ ಮಂದಿ ಮಂದಿ ಕಾಲು ಇಡಾಕ ಜಾಗ ಇಲ್ಲ ಆಗೈತ್ರಿ, ಅಷ್ಟು ಮಂದಿ ಬಂದಿರು.
ಅಂಕಲ್ ಎಷ್ಟು ರೂಪಾಯಿ ರೀ? ಇಪ್ಪತ್ತು ರೂಪಾಯಿ ಅಣ್ಣ, ಇಪ್ಪತ್ತು ರೂಪಾಯಿ. ಯಾರು ನೀವು ಕುಂತೀರಿ? ನೀವು ಕುಂತೀರಿ? ಏ ಇವ್ರು ಕುಂತಾರ, ಕುಂಸ್ಕುತೀರಿ. ಸರ್ವೇಶ್ ನೀ ಕುಂತಿ? ಮಾಮಾರಿ, ಮಾಮಾರಿ ಕೊಂಡವ್ರಿ. ಅಕ್ಕ, ಅಕ್ಕ ಇಪ್ಪತ್ತು ರೂಪಾಯಿ ಕುಂತಿ. ಸರ ಅಂಕಲ್ ರೀ, ಇವ್ರು ಕುಂತ ಇವ್ರು ಕುಂತಾರೇನ್ರಿ? ನಡಿಲ್ರಿ.
ನಮ್ಮ ಅಕ್ಕನ ಮಕ್ಕಳು ಮಾಡೋ ದಂಗೆ ನೋಡಿ ನಮ್ಮ ಅಣ್ಣ ಮದುವೆ ಆಗ್ಲಿಯೋ ಬ್ಯಾಡೋ ಅಂತೇಳಿ ವಿಚಾರ ಮಾಡ್ಕೋತ ನಿಂತು ಬಿಟ್ಟಿದ್ದು ಜಾತ್ರೆಯಾಗ. ನಮ್ಮ ಅಕ್ಕನ ಮಕ್ಕಳು ಕೃತಿಕಾ ಮತ್ತು ಸಾನ್ನಿಧ್ಯನ ಇಬ್ಬರು ಮಂದಿನ ಕಾರ್ ಗಾಡ್ಯಾಗ ಕುಣಿಸಿ ಒಂದು ರೈಡ್ ತೊಗೊಂಡು ಹೋದ ಜಾತ್ರೆಯಾಗ. ಜಾತ್ರೆಯಾಗ ನಮ್ಮ ಕೃತಿಕಾ ಫುಲ್ ಎಂಜಾಯ್ ಮಾಡ್ಲು. ಜಾತ್ರೆ ಎಲ್ಲ ತಿರುಗಾಡಿ ನಾವು ನಮ್ಮ ಅಜ್ಜಗಳ ಮನೆ ಕಡೆ ಹೊಂಟೂರಿ. ನಮ್ಮ ಅಜ್ಜಗಳ ಮನೆ ಗಳತಗಾ ಊರದಿಂದ ಮೂರ್ನಾಲ್ಕು ಕಿಲೋಮೀಟ್ರ್ ಒಳಗೈತಿ. ಅದಕ್ಕೆ ನಾವು ಜಲ್ದಿನ ಜಾತ್ರೆಯಿಂದ ಮನೆ ಕಡೆ ಹೊಂಟೂರಿ. ಇಲ್ಲಿ ಐತಿ ನೋಡ್ರಿ ಖರೆ ಜಾತ್ರೆ. ನಮ್ಮ ಹುಡುಗರ ಜಾತ್ರೆ ಅಂದ್ರೆ ಶರ್ತಿನ ರೀ, ಬೈಲ್ಗಡೆ ಶರ್ಯತಿ ಅದಾವ್ರಿ ಇಲ್ಲಿ. ಏನಪ್ಪ ಇದ ಮರಾಠಿನ ಹೆಚ್ಚು ತೋರ್ಸದಿ ಅಂತ ಅನ್ನಕ್ಕೆ ಹೋಗ್ಬೇಡ್ರಿ. ಇದು ಮಹಾರಾಷ್ಟ್ರ ಮತ್ತು ಕರ್ನಾಟಕ ಬಾರ್ಡ್ರ್ ಊರು ಐತ್ರಿ, ಅದಕ್ಕೆ ಜಾಸ್ತಿ ಇಲ್ಲಿ ಮರಾಠಿನ ಮಾತಾಡ್ತಾರು. ಬೈಲ್ಗಾಡ ಶರ್ಯತ್ ಅಂದ್ರೆ ಎತ್ತಿನ ಗಾಡಿ ಶರ್ತಿ ರೀ.
ಗಳತಗಾ ಜಾತ್ರೆ ನಡ್ದೈತಿ. ಒಂದ್ ಲಕ್ಷ ರೂಪಾಯಿ ಬಹುಮಾನ ಐತಿ. ಎಲ್ಲಾ ತಿಂಡಿಲೆ ಗಾಡಿಗಳು ಬಂದಾವು. ಎಲ್ಲಾ ಸರ್ತಿ ಗಾಡ್ಯಾಗ ನೋಡಾಕ ಏಕ್ ನಂಬರ್ ಬಂದವು. ನಾದ ಏಕ ಭಕ್ತ ಬೈಲ್ಗಾಡ ಸರತ್.
ಭಕ್ತ ಬಯಲ್ಗಾಡಿ ಶರತ.
ನಮ್ಮ ಅಶ್ವತ್ಥನೆಲ್ಲ ಮಾತಾಡಿಸುತ್ತಾನ ಅಂದ್ರೆ ಒಂದು ಕುದುರೆ ಒಂದು ಎತ್ತ ಗಾಡಿ ಶರ್ತಿ ಬಿಟ್ಟ ಬಿಟ್ರಿ. ಬೆಂಕಿ ಮಂದಿ ಕೂಡಿತ್ತು.
ಸರ್ವಿಸ್ ಬೋನಸ್ ಆಗತ್ತ. ಗಾಡಿಗಳು ಬಂದವ ನೋಡ. ಹೊಡದ್ ನೋಡ ಮರಾನ. ಇವ್ರದ್ ಹರಿದ್ ನೋಡ್ ತಿಂಡಿಲೆ ಕರೆ ಅದ ತೆಗ್ದಾಕೋತ.
ನಮ್ಮ ಅಕ್ಕನ ಮಗಳ ಕೃತಿಕಾನ್ ಬಿ ನಾವು ಶರ್ತಿ ನೋಡಕ್ಕೆ ಕರ್ಕೊಂಡು ಹೋಗಿದ್ದು ರೀ. ಅದಕ್ಕೆ ಶರ್ತಿ ರೋಡ್ದಿಂದ ಸ್ವಲ್ಪ ದೂರ ನಿಂತಿದ್ದು ನಾವು. ಯಾಕಂದ್ರೆ ಎತ್ತುಗಳು ಯಾವಾಗ ಮೈ ಮ್ಯಾಗ ಬರ್ತಾವ ಹೇಳಕ್ಕೆ ಬರಂಗಿಲ್ಲ.
ಅದು ನಾವ್ ಬಿರಿ ಐತ್ಲೆ ಅದ.
ಏನಾಯ್ತು ಅಶ್ವಥ?
ಇನ್ನ ಸರ್ತಿ ಬಿಡುದನ ಕುದುರೆಗಳು ಓಡಿ ಹಿಂಡವಲ್ಲ ಎಲ್ಲ.
ಅಲ್ಲ ನಾವನ
ಅಶ್ವತ್ಥ, ಗಾಡ್ಯಾಗ ಹೊಳಿ ಬತ್ತೋ?
ಅವಿನ ನಾಲ್ಕು ಅಡಿದಾವ ಬಿಡ್ಲೇಗಿರು. ಇವು ಎತ್ಕೊಳ ಹೊಡಿದು ಯಾ ಮಾಡೋದ?
ಅದಕ್ಕೂ ಹೊಳಿ ಬತ್ತಂದ.
ಹಾ, ಏ ಹೊಳ್ಳಿ ಇಲ್ಲೇ ಹೊಡ್ದವ.
ಎಲ್ಲ ಎಲ್ಲ ಬಿಟ್ರ ತಗೋ, ನಾನ್ ಕೇಳೋರ್.
ಇನ್ನು ಕೇಳ, ಇನ್ನು ವಾಪಸ್ ಕರೆದ್ರೆ ಮೆಟ್ಟಾಕ ಅವ್ರ.
ಅವ ಹೊಳ್ಳಿ ಇಲ್ಲೇ ತಿರ್ಸಿದ ಗಾಡಿ. ಈಗ ಒಂದ್ ಎತ್ತ ಒಂದ್ ಕುದುರೆ ಸರ್ತೆ ಮುಗ್ದೈತಿ. ಇನ್ನು ತಿಂಡಿಲೆ ಶುರು ಆಯ್ತು ಅಂದ್ರೆ ಎತ್ತುಗಳ ಸರ್ತಿ ಇದಾವು. ಅದ್ರೊಳಗ ನಮ್ಮ ಎತ್ತುಗಳ ಸರ್ತ್ಯಾಗ ಅಂದ್ರ ಕರ್ನಾಟಕದ ಕಿಂಗ ಹೆಲಿಕಾಪ್ಟರ್ ಬೈಜ.
ಒಂದು ಕುದುರೆ ಒಂದು ಎತ್ತ ಗಾಡಿ ಶರ್ಯತಿ ಬಿ ಫುಲ್ ತಿಂಡಿಲೇ ನಡೆದಿತ್ತು. ಮೂರು ಗಾಡಿಗಳು ಸೇಮ ಹೋದವು. ಒಂದು ಕುದುರೆ ಒಂದು ಎತ್ತ ಗಾಡಿ ಶರ್ಯತ್ ಮುಗಿದ ಮೇಲೆ ಸಿಂಗಲ್ ಕುದುರೆ ಶರ್ತಿ ಬಿಟ್ರು. ಇವರು ತಿಂಡಿಲಿನ ಓಡ್ಸದ್ರಿ. ಎಲ್ಲ ಸಣ್ಣ ಸಣ್ಣ ಹುಡುಗರ ಕುದುರೆ ಓಡ್ಸದ್ರು. ನಮ್ಮ ಕರ್ನಾಟಕದ ಕಿಂಗ್ ಹೆಲಿಕಾಪ್ಟರ್ ಬೈಜಾ ಬರ್ತೈತಿ ಅಂತೇಳಿ ನಾವು ಶರ್ತಿ ನೋಡಕ್ಕೆ ಹೋಗಿದ್ದು. ಆದ್ರೆ ಹೆಲಿಕಾಪ್ಟರ್ ಬೈಜಾ ಬುರ್ಲಾಗಿತ್ತು. ಅದ ಒಂದ್ ಜರ ಮಾನಸಿಕ ಆಯಿತು. ಆದ್ರೆ ಮಹಾರಾಷ್ಟ್ರದ ಫೇಮಸ್ ಹರ್ನೆ ಎತ್ತು ಬಂದೈತ್ರಿ ಅಲ್ಲಿ. ಅದಕ್ಕೆ ಅಷ್ಟು ಮಂದಿ ಗೋಳೆ ಆಗೈತಿ. ಹೆಲಿಕಾಪ್ಟರ್ ಬೈಜಾ ಬುರ್ಲಾದ್ರೆ ಭೀ ಅದ್ರ ಹವಾ ಏನು ಕಡಿಮೆ ಇಲ್ಲ ಆಗೈತ್ರಿ ಅಲ್ಲಿ.
ಹೋಗಿದ್ದೆ ಆಮಲ.
ಹಾ,
ಎಷ್ಟು ಸ್ಪೀಡ್ ಬಂದಪ್ಪ ಇವ?
ಅವ್ನು ಯಾ ಕಡೆ ಬರತ್ತಾನವ?
ಭಾಳ ಸ್ಪೀಡ್ ಬಂದ. ಕೈಲಿ ಏನಪ್ಪ ಎಲ್ಲ ಉಲ್ಟಾನ ಮಾಡಿ ಹೋದ.
ಅವ
ಪೈಲ ಹೋಗಿದ್ದ ಅವ ಅಲ್ಲಿ. ಇವ್ ಮೂರನೇ ನಂಬರ್ ಹೋಗಿ ಸೆಕೆಂಡ್.
ಹಾ, ಇಲ್ಲ, ನಾನು ಮೂರ್ ನಂಬರ್ ಅವನ.
ಹಾ, ಇವ ಮೂರನೇ ನಂಬರ್ ಬರ್ದಾವ.
ಎತ್ತುಗಳ ಗಾಡಿ ಸರ್ತಿ ಯಾವಾಗ ಬಿಡ್ತಾರ ಅಂತೇಳಿ ಮಂದೆಲ್ಲ ಹುಚ್ಚ ಹತ್ತಿ ಕಾಯಾಯಿತು. ಆದ್ರೆ ಒಂದು ಎತ್ತ ಒಂದು ಕುದ್ರಿ ಗಾಡಿ ಶರ್ಯತಿನ ಏನೋ ನಡೆದಿದ್ದು. ಒಂದು ಎತ್ತು ರೀ ಅವ್ರ ಮಾಲಕರ ಕೈಯಾಗಿಂದ ಕಸ್ಕೊಂಡ ಒಂದು ಗಾಡಿ ಜಕ್ಕೊಂದ ಮಡ್ಯಾಗ ಮಡ್ಯಾಗ ಓಡ್ಕೋತ ಹೊಂಟಿತ್ರಿ. ಎಲ್ಲ ಮಂದಿ ಸರ್ತಿ ನೋಡೋದು ಬಿಟ್ಟು ಆ ಎತ್ತನ ನೋಡಕತ್ರು. ಈ ಸರ್ತಿ ನೋಡಕ ಇನ್ಸ್ಟಾಗ್ರಾಮ್ನಾಗ ಡೈಲಿ ವ್ಲಾಗ್ ಮಾಡು ಉಡಾಳ್ ಮಂಜು ಬಂದಿದ್ದ, ಅವಂಗೂ ಜರ ಭೇಟಿ ಅದು. ಇನ್ನು ಖರೆ ಖರೆ ಗಳತಗಾ ಮೈದಾನ ನಡಗೋದ್ರಿ, ಯಾಕಂದ್ರೆ ಎತ್ತುಗಳ ಗಾಡಿ ಸರ್ತಿ ಬಿಟ್ಟರು. ಅವನವನ ಬೆಂಕಿ ಮಂದಿಗಳಾಗಿತ್ತು. ಈ ಶರ್ತಿದಾಗ ಫಸ್ಟ್ ಬಹುಮಾನ ಒಂದು ಲಕ್ಷ ರೂಪಾಯಿ ಇತ್ತು. ಅದನ್ನು ದಾನವಾಡ ಕಾಳೆ ಹೊಡಿತು. ದಾನವಾಡ ಕಾಳೆ ಅಂದ್ರೆ ಮಹಾರಾಷ್ಟ್ರದ ಮತ್ತೊಂದು ಫೇಮಸ್ ಎತ್ತ. ಫಸ್ಟ್ ಬಹುಮಾನ ಗೆದ್ದ ದಾನವಾಡ ಕಾಳೆ ಇದನ್ನ.
I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up.
I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement. I don't ever slow.
ಈಗ ಈ ಪೂರ್ವ ಏನೋ ಒಂದು ಷರತ್ತುಗಳು ಅದು ಇದಕ್ಕೆಲ್ಲ ಸಹಕಾರ ಮಾಡಿರ್ತಕ್ಕಂಥ ಎಲ್ಲ ಗಳತಗಾ ಗ್ರಾಮಸ್ಥರಿರ್ಬೋದು, ಬೇರೆ ಊರಿನ.